ಕಂಸನು ರಣದ ವರ್ತಮಾನವ ಕೇಳಿ, ಧೂರ್ತ ಕಂಸನು ರಣದ ವರ್ತಮಾನವ ಆಗ ಆಗ ಧೂರ್ತ ಕಂಸನು ರಣದ ವರ್ತಮಾನವ ಕೇಳಿ ಚಿತ್ತದಲ್ಲಿ ಬೆದರಿ ತಲೆಗೊತ್ತಿಯ ಗೋವಳನ ವ್ಯರ್ಥ ಬಲಿಸಿದಿರುವುದು ಮತ್ತೆ ಒಳ ಸರಿದು ಗುಪ್ತದು ಅಳಲುತ್ತ ಒದಗಿದ ರಣದ ವರ್ತಮಾನವ ಕೇಳಿ.
ನಾನು ದೋಸ್ತನಾಗುತ್ತಿದ್ದರೆ ಚಿಕ್ಕಪ್ಪನ ಮಗಳಾದಂತಹ ದೇವಕಿಗೆ ಮದುವೆಯನ್ನು ಮಾಡಿಸ್ತಿದ್ದೆನೋ? ನವ ವಧೂವರರನ್ನು ರಥದಲ್ಲಿ ಕುಳ್ಳಿರಿಸಿ ಕುದುರೆಗಳ ವಾಘೆಯನ್ನು ನಾನೇ ಕೈಯಲ್ಲಿ ಹಿಡಿದು ಬೀದಿಯಲ್ಲಿ ಮೆರವಣಿಗೆಯನ್ನು ಮಾಡಿಸ್ತಿದ್ದೇನೋ?
ಆ ಓ
ಅಶರೀರವಾಣಿ ಕಾಣಿಸಿತು. ಬದುಕುವುದಕ್ಕಾಗಿ ದೇವಕಿಯ ತಲೆ ಕಡಿಯುವುದಕ್ಕೆ ಮುಂದಾದೆ.
ಆ
ವಸುದೇವ ತಡೆದ.
ಆ
ಹುಟ್ಟಿದ ಮಕ್ಕಳನ್ನು ತಂದು ಕೊಡ್ತೇನೆ ಅಂತ ಕೈ ತಟ್ಟಿ ಭಾಷೆ ಕೊಟ್ಟ.
ಹ್ಮ್
ಮಾಡಿದಂತೆ ನಡೆದುಕೊಂಡಿದ್ದ.
ಓಹೋ
ಆರು ಮಕ್ಕಳನ್ನು ತಂದು ಕೊಟ್ಟಿದ್ದ.
ಓಹೋ
ಮಕ್ಕಳ ಮುಖವನ್ನು ನೋಡಿದಾಗ ಯಾಕೋ ಅನುಕಂಪ ಹುಟ್ಟಿತು.
ಸರಿ ಆ
ಸಾಕು, ಎಂಟನೆಯ ಮಗುವನ್ನು ತಂದು ಕೊಡುವಂತ ಪಣೆ ಕೊಟ್ಟೆ.
ಹ್ಮ್ ಹ್ಮ್
ನಾರದರು ಬಂದರಲ್ಲ, ನನ್ನ ತಲೆ ಕೆಡಿಸಿದರು. ಹುಟ್ಟುವವ ವೈಕುಂಠವಾಸಿ ನಾರಾಯಣ, ಕಪಟ ನಾಟಕ ಸೂತ್ರಧಾರಿ.
ಆ ಹ್ಮ್
ಐದು ಮೂರು ಎಂಟು ಆರು ಎರಡು ಎಂಟು ಏಳು ಒಂದು ಎಂಟು ಹೇಳಿದರಲ್ಲ. ಹುಟ್ಟಿದ ಆರು ಮಕ್ಕಳಲ್ಲಿ ಒಬ್ಬ ನಿನ್ನ ವೈರಿ ಯಾಕಿರ್ಲಿಕ್ಕಿಲ್ಲ, ಒಂದು ಕಳ ಹಾಗೆ ಮಾಡಿದೆ. ಏಳನೇ ಮಗುವಿಗೆ ಜನ್ಮ ನೀಡಿದಿಲ್ಲ ಎನ್ನುವ ಸುದ್ದಿ ಕೇಳಿದೆ.
ಹ್ಮ್ ಹ್ಮ್ ಆಹಾ
ಧಾವಿಸಿದ ಮಗುವಿನ ಕಾಲನ್ನು ಹಿಡಿದ ತಲೆ ಕಡಿಯುವುದಕ್ಕೆ ಮುಂದಾದಾಗ ನನ್ನ ಕೈಯಿಂದ ತಪ್ಪಿಸಿ ಎದೆಯನ್ನು ಹತ್ತಿ ಆಕಾಶ ಮಾರ್ಗದಲ್ಲಿ ಅಷ್ಟಭುಜದಿಂದ ಕಾಣಿಸಿಕೊಂಡು ಆಕೆ ಹೇಳಿದ ಮಾತು ಕಿವಿಗಳಲ್ಲಿ ಗುಯಿಂಗುಡುತ್ತಾ ಇದೆ.
ಓ ಹ್ಮ್ ಆ
ನನ್ನ ವೈರಿ ಧರೆಯಲ್ಲಿ ಹುಟ್ಟಿ ಬೆಳೆಯುತ್ತಾ ಇದ್ದಾನಂತೆ. ಹುಡುಕಿಕೊಳ್ಳುವುದಕ್ಕೆ ನೃತ್ಯ ವರ್ಗದವರನ್ನು ಕಳುಹಿಸಿಕೊಟ್ಟರು.
ಓಹೋ
ಎಲ್ಲರೂ ಹಳ್ಳಿಯಾದಂತಹ ಗೋಕುಲದಲ್ಲಿ ನಂದಗೋಪನ ಮಗನ ಆದಂತಹ ಕರ್ರಗಿನ ಮಗುವಿನಿಂದ ಉಳಿದರು ಎನ್ನುವ ಸುದ್ದಿ ಕೇಳಿದೆ.
ಆ ಹ್ಮ್
ಮತ್ತೆ ನಾರದ ಬಂದ. ಅವರ ಸ್ವಕ್ಷೇತ್ರದಲ್ಲಿ ಬಲ ಹೆಚ್ಚು. ನೆಲದಲ್ಲಿ ಆನೆಗೆ ಬಲ, ಜಲದಲ್ಲಿ ಮೊಸಳೆಗೆ ಬಲ. ಉಪಾಯದಿಂದ ಮಧುರೆಗೆ ಕರೆಸಿಕೋ. ಪಟ್ಟವಲ್ಲ ಕಂಸ, ನಿನ್ನ ವೈರಿಯ ನಾಶವನ್ನು ಮಾಡು. ಮಂತ್ರಿಯಾದ ಅಕ್ರೂರನನ್ನು ಕಳಿಸಿದ್ದೆ. ಅವರ ಜೊತೆಯಾಗಿ ರಾಮಕೃಷ್ಣರು ಬರುತ್ತಿದ್ದಂತೆ ಅನೇಕ ಪವಾಡಗಳನ್ನು ಮಾಡಿ ತೋರಿಸಿದನಂತೆ. ನದಿಗೆ ಸ್ನಾನಕ್ಕಿಳಿದಾಗ ದಿವ್ಯ ರೂಪವನ್ನು ತೋರಿಸಿದನಂತೆ. ಕುರೂಪಿಯಾದ ಕುಬ್ಜೆಯನ್ನು ಕೈಯಿಂದ ಮುಟ್ಟಿ ರೂಪವತಿಯನ್ನಾಗಿ ಮಾಡಿದನಂತೆ. ನನಗೆ ಬಟ್ಟೆಯನ್ನು ತರುತ್ತಿದ್ದ ರಾಜ ಕೊರಳು ಹಿಸುಕಿ ಕೊಂದನಂತೆ. ರಕ್ಷಣೆಗೆ ನಿಂತಿರುವಂತಹ ಪಟು ಭಟ್ಟರ ಕೊಲೆಯಾಗಿದೆ ಎನ್ನುವ ಸುದ್ದಿಯನ್ನು ಈ ಹೊತ್ತು ಕೇಳ್ತಾ ಇದ್ದೇನೆ. ರಾತ್ರಿ ಹೊತ್ತು ಈ ಬಗ್ಗೆ ಸಮಾಲೋಚಿಸುವುದಕ್ಕೆ ಸರಿಯಾದ ಸಮಯವಲ್ಲ.
ಸರಿ.
ಶಯ್ಯಾಗಾರವನ್ನು ಸೇರಿ ಗಾಢವಾಗಿ ನಿದ್ರಿಸಿ ನಾಳೆ ಬೆಳಗ್ಗೆ ಈ ಬಗ್ಗೆ ಸಮಾಲೋಚನೆ ನಡೆಸ್ತೇನೆ.
ಈ ಪರಿಜಡಲುತ ಭಯದೊಳ್ ಶ್ರೀಪತಿಯ ನೆನೆವುತ ಸಜ್ಜಾಗೃಗದಿ ಪವಡಿಸೆನು. ಕನಸಿನುಳ್ ಲೋಪದ ಸ್ವಪ್ನವ, ಕನಸಿನುಳ್ ಲೋಪದ ಸ್ವಪ್ನವ ಕಂಡು ಅಂಜುತ್ತಾ ಏನ ಮಾಡಲಿ ನಾನಿಲ್ಲೇನ ಕಂಡೆನು ಕನಸಿನುಳು. ಏನ ಮಾಡಲಿ ನಾನಿಲ್ಲೇನ ಕಂಡೆನು ಸ್ವಪ್ನದೊಳ್. ಏನಾಗುತ್ತಿದೆಯೋ ನಾನೇನ ಮಾಡುವೆನೋ, ಏನ ಮಾಡುವೆನೋ, ನಾ ಏನ ಮಾಡುವೆನೋ. ನೆತ್ತಿಗೆ ತೈಲವ ಒತ್ತುತ, ನೆತ್ತಿಗೆ ತೈಲವ ನೊತ್ತುತ ಒತ್ತುತ, ನೆತ್ತಿಗೆ ತೈಲವ ಒತ್ತುತ, ಮೃತ್ತಿಗೆ ಲೇಪಿಸಿ ತನುವಿಗೆ, ಮೃತ್ತಿಗೆ ಲೇಪಿಸಿ ತನುವಿಗೆ, ತನುವಿಗೆ ಮೃತ್ತಿಗೆ ಲೇಪಿಸಿ ಕತ್ತೆಯ ನಡರುತ ಕತ್ತೆಯ ಅಡರುತ ಕತ್ತೆಯ ಅಡರುತ ಕತ್ತೆಯ ನಡರುತ ದಕ್ಷಿಣ ಯಾತ್ರೆಗೆ ಗಮಿಸಿದುದ. ಕೃತ್ರಿಮ ಒಗ ಕನಸಿನೊಳ್ ಪ್ರತ್ಯಕ್ಷದಿ ಕಂಡೆನು ನಾನು. ಮೃತ್ಯುವಿಸರಿತನಗದು ನ ಬಿತ್ತರಿಸಲರಿಯೇ ಬಿತ್ತರಿಸಲರಿಯೇ ಏನ ಮಾಡಲಿ ನಾನಿಲ್ಲೇನ ಕಂಡೆನು ಕನಸಿನೋ. ಅಗಡಗಡ ಆ
ಸುಖದ ಸುಪ್ಪತ್ತಿಗೆಯಲ್ಲಿ ಗಾಢವಾಗಿ ನಿದ್ರಿಸಿದ್ದೆ.
ಆ
ಬೆಳಗ್ಗಿನ ನಾಲ್ಕನೇ ಜಾವವಿರಬಹುದು. ಕೃಷ್ಣ ಬಲರಾಮರು ಬಳಿಗೆ ಬಂದು ಪುಟ್ಟಬಲ್ಲ ಕಂಸ ಬಾ, ನಮ್ಮೊಡನೆ ಹೋರಾಡು ಹೀಗೆಂದು ಕರೆದು ತೊಟ್ಟಲ ಎದ್ದು ಮುಷ್ಟಿಗೆ ಮುಷ್ಟಿ, ಭುಜಕ್ಕೆ ಭುಜ, ಎದೆಗೆ ಎದೆ, ಹೊಣೆಗೆ ಹೊಣೆ ಕೊಟ್ಟು ಹೋರಾಡಿದೆ.
ಆ ಹ್ಮ್ ಆ ಹ್ಮ್
ಥಟ್ಟನೆ ನಾನು ಎದ್ದು ಕುಳಿತುಕೊಂಡ್ರೆ ಕೃಷ್ಣನೂ ಕಾಣಿಸ್ತಾ ಇಲ್ಲ, ಬಲರಾಮನೂ ಇಲ್ಲ.
ಆ ಆ
ಹಾಗಿದ್ರೆ ನಾನು ಕಂಡದು ಕನಸ. ಅಪ್ಪ, ಕನಸಿನಲ್ಲಿ ಏನೆಲ್ಲ ನನಗೆ ಅನುಭವವಾಯಿತು.
ಹ್ಮ್ ಆ
ಎರಡೂ ಕೈಗಳಿಂದ ನನ್ನ ತಲೆಗೆ
ಆ
ತೈಲವನ್ನು ಒತ್ತಿಕೊಂಡೆ, ಹುತ್ತದ ಮಣ್ಣನ್ನು ಮೈ ತುಂಬ ಲೇಪಿಸಿಕೊಂಡೆ, ಕೆಂಪು ಬಣ್ಣದ ವಸ್ತ್ರವನ್ನು ಉಟ್ಟುಕೊಂಡೆ, ಕೆಂಪು ಬಣ್ಣದ ಹೂವಿನ ಮಾಲೆಯನ್ನು ಕೊರಳಲ್ಲಿ ಧರಿಸಿಕೊಂಡೆ.
ಹ್ಮ್ ಹ್ಮ್ ಓಹೋ ಆ ಹ್ಮ್
ನೀಚ ಪ್ರಾಣಿಯಾದ ಕತ್ತೆಯ ಬೆನ್ನ ಮೇಲೆ ಕುಳಿತು ದಕ್ಷಿಣ ದಿಕ್ಕಿಗೆ ಪ್ರಯಾಣವನ್ನು ಮಾಡಿದಂತಹ ದುಸ್ವಪ್ನವನ್ನು ಕಂಡೆ.
ಓಹೋ ಆ ಆ
ಇಂತಹ ಸ್ವಪ್ನ ಯಾವನಿಗೆ ಕಾಣಿಸ್ತದೋ ಅಂತವನಿಗೆ ಸಾವು ಸಮೀಪವಿದೆ ಅಂತ ಅರ್ಥ.
ಆ
ಇದು ಕೃತ್ರಿಮವಲ್ಲ, ನಿಜವಾಗಿಯೂ ಸತ್ ಸತ್
ಬೆದರುತ ಬೆದರುತ ನಾನೆದ್ದರೆ ಎನ್ನಿದಿರಿಗೆ ಸತ್ತವರಿದಕು, ಎಲ್ಲಿದಿರಿಗೆ ಸತ್ತವರಿದಕು ಕದುಕುತ್ತಲೆನ್ನ ಅಮರ್ತಪ್ಪುವರಿದೆ ಬಿಡದೆ, ಅಮರ್ತಪ್ಪುವರಿದೆ ಎಲ್ಲನು ಬಿಡದೆ ಇದೆಯನ್ನಯ ತಲೆ, ಇದೆಯನ್ನಯ ತಲೆ, ತಡವರಿಸಿದರೆ ನಗದು ಕಾಣದು. ಅಧಿಕದೆ ದರ್ಪಣ ವೀಕ್ಷಿಸಲದರೊಳು ಕಾಣಿಸದು, ಇದರೊಳು ಕಾಣಿಸದು ಕಾಣಿಸದು. ಏನ ಮಾಡಲಿದ
ಪೂತನೆ ಎಲ್ಲಾರು ಶಕಟ ಅದಾರು ಧೇನುಕ ಕ್ವಾಕ ಪ್ರಲಂಭ ಕ್ಯಾಶಿ ಕೃಷ್ಣನಿಂದ ಸತ್ತವರೆಲ್ಲ ಪ್ರೇತ ಸ್ವರೂಪಿಗಳಾಗಿದ್ದಾರೆ.
ಹ್ಮ್
ಮಧುರಾ ಮಹೇಂದ್ರ, ಈ ಲೋಕದ ಸುಖ ಸಾಕು, ಮರೆತು ಬಿಡು, ಬಾ, ಜೊತೆಯಾಗಿ ಇದ್ದುಕೊಳ್ಳೋಣ.
ಹ್ಮ್
ಹೇಳುವುದು ಮಾತ್ರವಲ್ಲ, ಕೈಯನ್ನು ಚಾಚಿದ್ದಾರ ತಮ್ಮನ್ನು ಆಲೋಚಿಸುವ. ಬೇಡ, ಬೇಡ. ನನ್ನಾಣೆ ಇದು, ಶಿವನಾಣೆ ಇದು. ತೊಲಗಿ ಹೊರಟು.
ಆ
ಭ್ರಮೆ, ಯಾರು ಬಂದಿಲ್ಲ, ಯಾರು ಕಾಣಿಸ್ತಾ ಇಲ್ಲ.
ಹ್ಮ್
ಕೈಗಳನ್ನು ಮೇಲೆತ್ತಿ ತಡವರಿಸಿದ್ರ ನನ್ನ ಕೈಗಳಿಗೆ ತಲೆ ಸಿಗ್ತಾ ಇಲ್ಲವಲ್ಲ. ಎಲ್ಲಿದೆ ಕನ್ನಡಿ? ಆ ದರ್ಪಣವನ್ನು ತೆಗೆದು ಮುಖವನ್ನು ನೋಡಿದ್ರ
ಹ್ಮ್
ಅದರೊಳಗೆ ನನ್ನ ಪ್ರತಿಬಿಂಬ ಕಾಣಿಸ್ತಾ ಇಲ್ಲ. ಯಾಕೆ ಹೀಗ? ಈ ಅನುಭವ ಯಾರಿಗಾಗ್ತದೋ ಅಂಥವನಿಗೆ ಸಾವು ಸಮೀಪವಿದೆ ಅಂತ ಅರ್ಥ.
ಆ
ಹಾಗಿದ್ರೆ ನನಗೆ ಸಾವು ಏ ಸ ಇದೇನು ಇದೆ?
ಆ ಉರಿಯುವುದು ಒಂದೀಪವು ಇದು ಎರಡಾಗುತ್ತ ಕಾಣುತ್ತಿದೆ.
ಆ
ಉರಿಯುವುದು ಒಂದೀಪವು ಇದು ಎರಡಾಗುತ್ತ ಮೂರಾಗುತ್ತ ಆರಾಗುತ್ತ ಕಾಣುತ್ತಿದೆ. ಅರಮನೆಯೆಲ್ಲವ ವೀಕ್ಷಿಸ, ಅರಮನೆಯೆಲ್ಲವ ಈಕ್ಷಿಸಿ ಹರಿಮಯವಾಯ್ತಯ್ಯೋ ಹರಿಮಯವಾಯ್ತಯ್ಯೋ ಹರಿಮಯವಾಯ್ತಯ್ಯೋ. ಕರೆಸಿದೆ ತಂಗಿಯ ಮಕ್ಕಳ ಕರೆಸಿದೆ ಆ ಕೃಷ್ಣನೋ. ಧರೆಯೊಳು ನಾಟಕ ದಾರಿಯಿಂದ ಅರಿವೆನೆ ಮೊದಲವನೇ ಅರಿವೆನು ಮೊದಲವನೇ. ಉರಿಯುವುದು ಒಂದೀಪ ಎರಡಾಗುತ್ತ ಕಾಣುತ್ತಿದೆ. ಏನು ಮಾಡಲಿ
ನನ್ನ ಶಯ್ಯಾಗಾರದಲ್ಲಿ ಒಂದು ಬಂಬಾಳ ದೀಪ ಉರಿಯುತ್ತಾ ಇತ್ತು.
ಆ
ಅದು ನನ್ನ ಕಣ್ಣುಗಳಿಗೆ ಎರಡಾಗಿ, ಹತ್ತಾಗಿ, ನೂರಾಗಿ, ಸಾವಿರವಾಗಿ ಕಾಣಿಸ್ತಾ ಇತ್ತೆಲ್ಲ.
ಆ
ಕೃಷ್ಣನಂತೆ ಎಲ್ಲಾರು, ರಂಗನಂತೆ ಎಲ್ಲಾರು, ವಾಸುದೇವೇ ಅರಮನೆಯ ಎಲ್ಲ ಕಡೆಯಲ್ಲಿಯೂ ಶ್ರೀಕೃಷ್ಣನ ದಿವ್ಯ ಮಂಗಳ ಮನೋಹರ ರೂಪವನ್ನು ಈ ಕಣ್ಣುಗಳಿಂದ ನಾನು ಕಾಣ್ತಾ ಇದ್ದೆ.
ಆ
ನಿಜ, ನನ್ನ ತಂಗಿಯ ಮಗನೆಂದು ಭಾವಿಸಿದ್ದ
ಹ್ಮ್ ಆ
ನನ್ನ ಭ್ರಮೆ.
ಅಷ್ಟೇ.
ಜಗದ ಉದ್ಧಾರಕ್ಕಾಗಿ, ಭೂಭಾರವನ್ನು ಇಳಿಸುವುದಕ್ಕಾಗಿ ನಾನಾ ಅವತಾರವನ್ನೆತ್ತಿ ದೇವರು ಬರ್ತಾರೆ ಎನ್ನುವಂತಹ ಸತ್ಯದ ಅರಿವು ಈಗ ನನಗಾಗ್ತಾ.
ಆಹಾ
ಕೆಟ್ಟ ಕಾರ್ಯವನ್ನು ಮಾಡಿದೆ, ಕೆಟ್ಟದ್ದನ್ನೇ ಯೋಚಿಸಿದೆ.
ಆ
ನನ್ನ ಸರ್ವನಾಶಕ್ಕಾಗಿ ನಾರಾಯಣ ನನ್ನ ಅಳಿಯನಾಗಿ ಕಾಣಿಸಿಕೊಂಡಿದ್ದಾನೆ ಎನ್ನುವುದಂತೂ ಸ್ಪಷ್ಟ. ಏನೇ ಇರಲಿ, ಬೆಳಗಾಗುವುದಕ್ಕೆ ಸ್ವಲ್ಪ ವೇಳೆ ಇದೆಯಲ್ಲ, ಹಾಯಾಗಿ ನಿದ್ರಿಸ್ತೇನೆ, ಆಮೇಲೆ ಯೋಚಿಸು.
ದುರುಳನಿಗೆ ಪರಿಮರುಗಿಗೆ ಮರುಗಿ ನಯನವ ತೆರೆದು ನೋಡಲು, ನಯನವ ತೆರೆದು ನೋಡಲು ತನ್ನ ಅರಮನೆಯ ಹೊರಗೆ ಒಳಗೆ ಅರಮನೆಯ ಹೊರಗೊಳಗೆ ಶ್ರೀ ಕೃಷ್ಣಮಯವಾಗಿರಲು ನೆರೆ ಕಂಡ.
ಕೃಷ್ಣ ಕೃಷ್ಣ
ಶ್ರೀಕೃಷ್ಣಮಯವಾಗಿರಲು ನೆರೆ ಕಂಡ. ಭಯದಿ ಭರದಿ ಭರದಿ ಭಯದಿ ನೆನೆದು ಶ್ರೀ ಹರಿಯ ಮೂರ್ತಿಯ ಹೃದಯ ಕಮಲದಿ ಸೆರೆ ಪಿಡಿದ ಪುಣ್ಯಾತ್ಮರ್ಯಾರಿವನಂತೆ ತ್ರಿಜಗದಲ್ಲಿ. ಶ್ರೀ ಹರಿಯ ಮೂರ್ತಿಯ ಹೃದಯ ಕಮಲದಿ ಸೆರೆ ಪಿಡಿದ ಪುಣ್ಯಾತ್ಮರ್ಯಾರು ಎನ್ನಂತೆ ತ್ರಿಜಗದಲ್ಲಿ ಕೃಷ್ಣಮಯವಾಗಿರಲು.
ಆಹಾ
ಕೃಷ್ಣ
ಕೃಷ್ಣ
ಆ ಆ ಆ ಕೃಷ್ಣ ಆ ಕೃಷ್ಣ ಕೃಷ್ಣ ಕೃಷ್ಣ
ನನ್ನ ಬದುಕಿನಲ್ಲಿ ಈ ತನಕ ನಾನು ಅನುಭವಿಸದೇ ಇರುವಂತಹ ಸತ್ಯದ ಅನುಭವ. ಪೂರ್ಣ ನಿದ್ರೆಯಾಗಿ ಕಣ್ಬಿಟ್ಟು ನೋಡ್ತಾ ಇದ್ದೇನಾ? ಅರಮನೆಯ ಒಳಗೆ ಹೊರಗೆ ಎಡ ಬಲ ಎಲ್ಲಿ ನೋಡಿದರು ಕೃಷ್ಣಮಯ. ಯಶೋದೆಯ ಮಡಿಲಲ್ಲಿ ಮಲಗಿರುವಂತಹ ಕೃಷ್ಣ, ಗೋಪಾಲಕರ ಜೊತೆ ಸೇರಿ ಆಟವಾಡುತ್ತಿರುವ ಕೃಷ್ಣ, ಗೋವುಗಳ ಮಂದೆಯನ್ನು ಹೊಡೆದುಕೊಂಡು ಅದೋ ಹುಲ್ಲುಗಾವಲಿಗೆ ಹೋಗುತ್ತಿರುವ ಕೃಷ್ಣ, ಬಂಡೆಯ ಮೇಲೆ ಕೊಳಲ ಗಾನವನ್ನು ಮಾಡುತ್ತಿರುವ ಕೃಷ್ಣ,
ಹಾ
ಗೋವರ್ಧನ ಗಿರಿಯನ್ನು ಕಿರು ಬೆರಳಲ್ಲಿ ಎತ್ತಿದ ಕೃಷ್ಣ, ಆ
ಹ್ಮ್.
ಕಾಳಿಂಗನ ಹೆಡೆಯ ಮೇಲೆ ನಿಂತು ಕುಣಿಯುತ್ತಿರುವ ಕೃಷ್ಣ, ಬೃಂದಾವನದಲ್ಲಿ ಗೋಪಿಕೆಯರ ಜೊತೆ ರಾಸಕ್ರೀಡೆಯಾಡುತ್ತಿರುವ ಕೃಷ್ಣ, ಕೃಷ್ಣ, ಎಲ್ಲೆಡೆಯಲ್ಲಿಯೂ ಕೃಷ್ಣಮಯ.
ಆಹಾ.
ನಿದ್ರೆಯಲ್ಲ, ಸ್ವಪ್ನವಲ್ಲ, ಸುಷುಪ್ತಿವಲ್ಲ, ಜಾಗೃತಾವಸ್ಥೆಗೆ ಬಂದಿದ್ದೇನೆ.
ಹ್ಮ್ ಹ್ಮ್. ಆ. ಹ್ಮ್.
ನನ್ನಂತಹ ಪುಣ್ಯಾತ್ಮರು ಮೂರು ಲೋಕದಲ್ಲಿ ಇನ್ನೊಬ್ಬರಿರುವುದಕ್ಕೆ ಸಾಧ್ಯವಿಲ್ಲ.
ಆ.
ಸ್ನೇಹದಿಂದಲಾಗಲಿ, ದ್ವೇಷದಿಂದಲಾಗಲಿ, ಭಕ್ತಿಯಿಂದಲಾಗಲಿ ದೇವರನ್ನು ಕಂಡುಕೊಳ್ಳುವುದಕ್ಕೆ ಸಾಧ್ಯ ಎನ್ನುವ ಸತ್ಯವನ್ನು ಜ್ಞಾನಿಗಳು ತಿಳಿ ಹೇಳಿ.
ಹ್ಮ್. ಆ. ಆ.
ನಾನು ಕೃಷ್ಣನನ್ನು ವೈರ ಭಾವದಿಂದ ಕಂಡೆ, ತುಂಬುರ ನಾರದರ ಹಾಗೆ ಹಾಡಿ ಹೊಗಳಲಿಲ್ಲ, ಶೇಷ ಗರುಡರಂತ ಹೊತ್ತು ತಿರುಗಲಿಲ್ಲ.
ಹ್ಮ್. ಹ್ಮ್.
ಆದರೆ ನಿದ್ರೆಯಲ್ಲೂ ಎಚ್ಚರದಲ್ಲೂ ಕೃಷ್ಣನನ್ನು ದ್ವೇಷಿಸಿದೆ.
ಸರಿ.
ಅವನ ಮೂರ್ತಿಯನ್ನು ನನ್ನ ಹೃದಯ ಕಮಲದಲ್ಲಿ ನೆಲೆಗೊಳಿಸಿದೆ.
ಹ್ಮ್.
ನಾನೇ ಪುಣ್ಯಾತ್ಮ. ಮತ್ಸ್ಯನಾಗಿ, ಕೂರ್ಮನಾಗಿ, ವರಾಹನಾಗಿ, ನರಸಿಂಹನಾಗಿ, ವಾಮನನಾಗಿ, ಭಾರ್ಗವನಾಗಿ, ರಾಮನಾಗಿ, ಈಗ ಕೃಷ್ಣಾಭಿಧಾನದಿಂದ ನನ್ನ ತಂಗಿಯಾದಂತಹ ದೇವಕಿಯ ಉದರದಲ್ಲಿ ಭವಭಾರವನ್ನು ಇಳಿಸುವುದಕ್ಕಾಗಿ ಅವತಾರವೆತ್ತಿ ಬಂದಿದ್ದಾನೆ ಎನ್ನುವಂತಹ ಸತ್ಯದ ಅರಿವಾಗ್ತಾ ಇದೆ.
ಆಹಾ.
ಧನ್ಯ ನಾನೇ ಧನ್ಯ, ನಾನೇ ಹೋಗ್ ಹೌದಲ್ಲ, ಹೋಗ್ ಮಾಡಬೇಕಾದಂತಹ ಕರ್ತವ್ಯ ಮತ್ತೆ ನನ್ನನ್ನು ಎಚ್ಚರಿಸ್ತಾ ಇದೆ.
ಸರಿ. ಆ.
ಶಿವ ಪೂಜೆಗೆ ಆ ಕಡೆ.
ಆ.